ಪ್ರಿಪ್ರೇಷನ್ ಈಗ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂಥರ ಮೆಚ್ಯೂರ್ಡ್ ಒಂದು ಆಯುರ್ವೇದಿಕ್ doctor character, teacher teacher teacher.
Doctor Okay Dheeren, ನಿಮ್ಮ ಪ್ರಿಪರೇಷನ್ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟು ಪ್ರಿಪೇರ್ ಆಗಿದ್ದೀರಾ?
ಇಲ್ಲ, ಅಮೃತ ಅವ್ರು ಹೇಳಿದಾಗೆ ಇನ್ಮೇಲೆ ಒಂದು ವರ್ಕ್ಶಾಪ್ ಅಂತ ಒಂದು ಸ್ಟಾರ್ಟ್ ಮಾಡ್ತಾರೆ ಸರ್. ಸೊ ಅಲ್ಲಿ ಒಂದು ಟೇಬಲ್ ಕೂತ್ಕೊಂಡು ಒಂದು ಸ್ಕ್ರಿಪ್ಟ್ ರೀಡಿಂಗ್ ಇರ್ಬೋದು, ಸೊ ಹೇಗೆ ಮಾತಾಡೋದಿರ್ಬೋದು, ನಡ್ಕೊಳ್ಳೋ ರೀತಿ ಎಲ್ಲ ಒಂದು ಕ್ಯಾರೆಕ್ಟರ್ ಅನಾಲಿಸಿಸ್ ಅನ್ನೋದು ನಡೆಯುತ್ತೆ. ಸೊ ಗೊತ್ತಾಗುತ್ತೆ ಹೇಗೆ ನಾವು ನಡ್ಕೊಂಬೋದು ಅಂತ. ಅದು ಬಿಟ್ಟರೆ ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಒಂದು ಆಗಿದೆ. ಸೊ ಜಿಮ್ಗೆ ಹೋಗೋದಿರ್ಬೋದು, ಇನ್ನೊಂದು ಬೇರೆ ಕಿಕ್ ಬಾಕ್ಸಿಂಗ್ ಎಲ್ಲ ಕ್ಲಾಸ್ಗಳು ನಡೀತಾ ಇದೆ. ಸೊ ಅದರಿಂದ ಒಂದು ವೇಟ್ನ ಇಳಿದಿದ್ದೀನಿ, ಹತ್ತು ಕೆ ಜಿ ಇಳ್ಕೊಂಡಿದ್ದೀನಿ. ಸರ್ ಹೇಳಿದ್ರು ನೀವು ಇಳಿಬೇಕು ಅಂತ, ಸೊ ಹಾಗಾಗಿ ಇಳ್ಕೊಂಡಿದ್ದೀನಿ. ಸೊ ಇದ್ರ ಜೊತೆ ವರ್ಕ್ಶಾಪ್ ಒಂದು ಸ್ಟಾರ್ಟ್ ಆದಾಗ ಸೊ ಹಾಗೆ ಏನೇನಾಗುತ್ತೆ ನಡ್ಕೊಂಡು.
ಓಕೆ, ಕತೆ ಫಸ್ಟ್ ನೀವು ಕೇಳಿದ್ದ?
ಹಾಂ, ನಾನು ಮತ್ತೆ ಸರ್ ನಾನು ಮೆಸೇಜ್ ಮಾಡಿದ್ದೆ ಸಂದೀಪ್ ಸರ್ಗೆ.
ಹಾ
ಆಮೇಲೆ ಆ ಮೆಸೇಜ್ ನೋಡ್ತಾರೋ ಇಲ್ವೋ, ಸರ್ ನೋಡ್ತಾರೋ ಇಲ್ವೋ ಅಂತ ಒಂದು ಗೊತ್ತಾಗಲಿಲ್ಲ. ಆಮೇಲೆ ಮಿಕ್ಕಿ ಬೇರೆ ಕಡೆ ಹೋಗ್ಬಿಟ್ರೆ ಏನು ಕತೆ. ಆಮೇಲೆ ನಾನು ರಘು ಸರ್ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿ ಸರ್ಗೆ, ಸರ್ ಡೈರೆಕ್ಟಾಗಿ ನಾನು ಹೇಳ್ಬಿಟ್ಟು ಸರ್ ನಿಮ್ಮನ್ನ ಭೇಟಿ ಮಾಡ್ಬೋದು ಸರ್ ಹಿಂಗೆ ಹಿಂಗೆ.
ಹಾ ಈಗ ಮನೆ ಅಂದ್ಮೇಲೆ ಅಮ್ಮ ಅಪ್ಪಾಜಿ ಇಬ್ರು ನಿಮ್ಗೆ ತುಂಬಾ ಹತ್ರ, ಓಕೆ. ಬಟ್ ಆ ಒಪ್ ಕತೆನ ಒಪ್ಪಿಸ್ಬೇಕಾದ್ರೆ ಎಷ್ಟ್ ಕಷ್ಟ ಆಯ್ತು? ಅಂದ್ರೆ ಕ್ಲಾಸಿಂದ ಬಂದಾಗ ಓಕೆ ಒಪ್ಪಿಸ್ಬಿಡೋಣ ಅನ್ನೋ ಕಾನ್ಫಿಡೆನ್ಸ್ ಇತ್ತ, ಅಥವಾ ಜವಾಬ್ದಾರಿಯಿಂದ ತುಂಬಾ ಹೆದರಿಕೆಯಿಂದ ಅವ್ರನ್ನ ಅಪ್ರೋಚ್ ಮಾಡಿದ್ರ ಹೆಂಗಿತ್ತ ಆ ಮೂಮೆಂಟ್?
ಇಲ್ಲ, ಕೆಲಸ ಮಾಡಬೇಕು ಅನ್ನೋ ಆಸೆ ಇತ್ತು. ಸೊ ಒಂದು ಹಸಿವು ಇತ್ತು ಒಳಗಡೆ.
ಹ್ಮ್
ಸೊ ಹಾಗಾಗಿ ಅದರಿಂದ ಹೋಗ್ಬಿಟ್ಟು ಡೈರೆಕ್ಟರ್ ಸರ್ಗೆ ಹೇಳಿದ್ಮೇಲೆ ನಮ್ಮ ಮಮ್ಮಿಗೆ ಒಂದು ಮಾತು ಹೇಳಿ, ಆಂಟಿ ಮಾಮನ್ಗೆ ಹೋಗ್ಬಿಟ್ಟು ಕತೆ ಹೇಳಿ, ಅವ್ರಾದ್ಮೇಲೆ ಅದನ್ನ ಮಾಮ ಆಂಟಿ ಹೇಳಿದಾಗೆ ಅವ್ರಿಗೆ ಅದನ್ನೆಲ್ಲ ಒಂದು ಮಾಡಬೇಕು ಅಂತ ಅನಿಸಿ ಆಮೇಲೆ ಈ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆಗಿದೆ.
ಆಕ್ಚುಲಿ ಶಿವ ಸರ್ ಮತ್ತೆ ಗೀತಮ್ಮ ಇಬ್ರು ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡ್ ಬಂದು ಟಾಪ್ ಟು ಬಾಟಮ್ ಅವರು ಓಕೆ ಕೊಡ್ತಾ ಇದಾರೆ, ಗ್ರೀನ್ ಸಿಗ್ನಲ್ ಕೊಡ್ತಾ ಇದಾರೆ, ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ಲಿ ಅಂತ.
Thank you, thank you sir.
ನಿಮ್ಮ ಬಾಯಿ ಹಂಗೆ ಆಗ್ಬೇಕು.
ಸೊ ಖಂಡಿತ ಹೌದು, ಅವರು ಒಂಥರ ಅನ್ನಪೂರ್ಣೇಶ್ವರಿ ಇದ್ದಂಗೆ ಸರ್.
ನಾವು ಫಾರ್ಮುಲಾ ಯೂಸ್ ಮಾಡ್ತೀವಿ, ಗೋ ಗ್ರೀನ್ ಅಂತ ಅದಕ್ಕೆ.
ಅವರು ಬರೀ ಸಿನಿಮಾನಲ್ಲಿ ಸಪೋರ್ಟ್ ಮಾಡೋದು ಒಂದೇ ಇಲ್ಲ, ಪ್ರತಿಯೊಬ್ರು ಹೊಟ್ಟೆ ತುಂಬಿಸ್ತಾ ಇದಾರೆ. ಸೊ ಅವ್ರಿಗೆ ನಾವೆಷ್ಟು ಚಿರಋಣಿಯಾಗಿರ್ಬೇಕು ಆಕ್ಚುಲಿ. ಎಲ್ಲ ಇಡೀ ಚಿತ್ರರಂಗಕ್ಕೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ಒಂದು ಮುಂದುವರಿದ ಭಾಗ ಅಂತ ಅನಿಸ್ತಾ ಇದೆ ನನ್ಗೆ.
Thank you sir, thank you thank you.
So all the best. And ಡೈರೆಕ್ಟರ್ಗೆ, ಶಾಕಾಹಾರಿ ಸಿನಿಮಾ ಬಗ್ಗೆ ಒಂದು ತುಂಬಾ ದೊಡ್ಡ ಭರವಸೆನ ಮೂಡಿಸಿದ್ರಿ ನೀವು ಆ ಸಿನಿಮಾ ಮೂಲಕ. ಬಟ್ ಆ ಝೋನ ತುಂಬಾನೇ ವೈವಿಧ್ಯಮಯವಾಗಿತ್ತು ಕೂಡ. ರಂಗಾಯಣ ರಘು ಸರ್ನ ನೀವು ತೋರಿಸಿದ ಅದ್ಭುತವಾದ ರೀತಿ ನಿಜಕ್ಕೂ ಶ್ಲಾಘನೀಯ. ಬಟ್ ಇವತ್ತು ಧೀರೇನ್ ಅವ್ರನ್ನ ಹೆಂಗ್ ನೋಡ್ಬೋದು ನಾವು ನೆಕ್ಸ್ಟ್ ಅಂತ ನನ್ಗೊಂದು ಕುತೂಹಲ ಇದೆ. ನೀವು ಕತೆ ಬಿಟ್ಕೊಡಲ್ಲ ಗೊತ್ತು, ಬಟ್ ಸ್ಟಿಲ್ ಅವ್ರದೊಂದು ಪಾತ್ರದ ಬಗ್ಗೆ ಒಂದು ಔಟ್ಲೈನ್ ಹೇಳ್ಬೋದು ಅಂತ ನಂಗೆ ಅನಿಸ್ತಾ ಇದೆ. ನೀವು ತುಂಬಾ ಇಟ್ಕೊಂಡಿದ್ದೀರಾ, ಕತೆ ಹೇಳ್ಬೇಡಿ, ಬಟ್ ಅವ್ರದೊಂದು ಕ್ಯಾರೆಕ್ಟರ್ ಬಗ್ಗೆ ಒಂದು ಔಟ್ಲೈನ್ ಹೇಳಿ.
ಇಲ್ಲ, ಆಗ್ಲೇ ಹೇಳಿದಾಗೆ ಇನ್ನೊಂದು ನಾವು ಪೋಸ್ಟ್ ಬಿಟ್ಟಿದ್ದೀವಿ, ಅದ್ರಲ್ಲಿ ಗೊತ್ತಾಗುತ್ತೆ ಅವರೊಬ್ರು ಕಾಪ್ ಅಂತ.
ಹ್ಮ್
ಸಿನಿಮಾದಲ್ಲಿ ಒಬ್ರು ಕಾಪ್ ಅಂದ್ರೆ ಆ, ಒಂದು ಗಟ್ಟಿ ಕತೆಗೆ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗಿ ಥ್ರೂ ಔಟ್ ಧೀರೇನ್ ಅವ್ರು ಕಾಣಿಸ್ಕೊಂತಾರೆ ಸಿನಿಮಾದಲ್ಲಿ. ಸಿನಿಮಾ ಒಂದು ನಿಮಗೆ ಒಂದು ಅಪ್ರೋಚ್ ಹೇಳ್ಬೇಕು ಅನ್ನೋದಾದ್ರೆ, ಒಂದು ಸಿನಿಮಾ ಕ್ಯಾರೆಕ್ಟರ್ ಆಗಿ ಒಂದು ಅಂಡರ್ ಪ್ಲೇ ಇಂದ ಸ್ಟಾರ್ಟ್ ಆಗಿ, ಇಂಟರ್ವಲ್ ಅಲ್ಲಿ ಒಂದು ಗಟ್ಟಿ ಕ್ಯಾರೆಕ್ಟರ್ ಆಗಿ, ಸಿನಿಮಾ ಮುಗಿದ ಮೇಲೆ ಒಬ್ರು ಸ್ಟ್ರಾಂಗ್ ಹೀರೋ ಆಗ್ತಾರೆ ಸಿನಿಮಾದಲ್ಲಿ.
ಓಕೆ, ನೋಡಿ, ಇನ್ನೂ ಬಿಟ್ಕೊಡ್ತೀರ. Very smart and ಏನೋ ಡಿಪ್ಲೊಮೆಟಿಕ್ ಆನ್ಸರ್ಸ್. ಓಕೆ, ಈಗ ಪಬ್ಬಾರ ಅಂದ ತಕ್ಷಣ ನಮ್ಗೆ ಅದು ನೀವು ಹೇಳಿದ್ರಿ ಒಂದ್ ನದಿ ತೀರದ ಹೆಸರು ಅಂತ. ಸೊ ಆ ಕಥೆಯಲ್ಲಿ ಇದು ಕೂಡ ಒಂದ್ ಪಾತ್ರ ಆಗುತ್ತೆ ಅಲ್ಲಿ. ಬಟ್ ಅಲ್ಲಿ ನಡೆಯೋ ಒಂದ್ ಘಟನೆ ಅಷ್ಟೇನಾ ಇದು ಹಂಗಾದ್ರೆ?
ಇಲ್ಲ ಇಲ್ಲ, ಸಿನಿಮಾದ ಮೂಲ ಆ, ಜಾಗ ಆಗತ್ತೆ.
ಅಷ್ಟೇ, ಒಂದ್ ಪಾರ್ಟ್ ಅಷ್ಟೇ.
ಹಾ. ಅದು ಪಾರ್ಟ್.
ಇದ್ರಲ್ಲೂ ಹೇಳಲ್ಲ. Anyways,
ಇಲ್ಲ, ಇದು ಥ್ರಿಲ್ಲರ್ ಸಿನಿಮಾ ಆಗಿರೋದ್ರಿಂದ ಒಂದೊಂದು ಅಂಶನೂ ನಿಮಗೆ ಸಿನಿಮಾಗೆ ಏನೋ ಒಂದು ಕತೆ ಬಿಟ್ಕೊಟ್ಟಂಗ ಆಗತ್ತೆ. ಹಾಗಾಗಿ ನಾವು ತುಂಬಾ ಕೂಲಂಕುಷವಾಗಿ ಯೋಚನೆ ಮಾಡಿ ಮಾತಾಡ್ತಾ ಇದ್ದೀವಿ.
ಅಲ್ವಾ? ಓಕೆ, ಪರವಾಗಿಲ್ಲ. All the.